ಮತ್ತೆ ನಮಗೂ ಹೇಳೋದಕ್ಕೂ ಸಹ ಸ್ವಲ್ಪ ಏನು ಹಿಂಜರಿತೀವಿ, ಎಷ್ಟಪ್ಪ ಹೇಳೋದು, ಹೇಳಿ ಹೇಳಿ ನಮಗೂ ಸಹ ಬೇಜಾರಾಗಿ, ನಿಮಗೆ ಏನ್ ಬೇಜಾರಾಗಿದೆ ಅದೇ ಬೇಜಾರು ನಮಗೂ ಇದೆ. ನಿಮಗೆ ಬರೋ ಪೆನ್ಷನ್ ನಮಗೂ ಬರುತ್ತೆ, ನಿಮಗೆ ಬೇಜಾರು ನಮಗೂ ಬೇಜಾರೇ. ಆದ್ರೆ ಬೇಜಾರನ್ನು ಪಡ್ಕೊಂಬೇಡಿ. ನಮಗೆ ನಾವೇನು ಹೋರಾಟದಲ್ಲಿ ಜಯ ಗಳಿಸುವವರೆಗೂ ಸಹ ಈ ಹೋರಾಟ ಕಂಟಿನ್ಯೂ ಇರಬೇಕು ಅಂತ ಹೇಳಿ ಎಲ್ಲರೂ ಸಹಕಾರ ಮಾಡ್ತಾ ಇದ್ದೀರಾ. ಬಹಳ ಸಹಕಾರ ಇದೆ. ಈ ಇಷ್ಟು ವಯಸ್ಸಿನಲ್ಲೂ ಸಹ, ಇಳಿ ವಯಸ್ಸಿನಲ್ಲೂ ಸಹ ಇಂತಹ ಚಳಿ ಮಳೆಯನ್ನು ಲೆಕ್ಕಿಸದೆ ಎಲ್ಲರೂ ಸಹ ಬಂದು ಲಾಲ್ಬಾಗಲ್ಲಿ ಬಂದು ಸೇರ್ತೀರಾ, ಮತ್ತೆ ನಮ್ಮ ಪಿ ಎಫ್ ಆಫೀಸ್ ಮುಂದೆ ಸೇರೋ ಧನ್ಯವಾದಗಳು. ಅದೇ ಆದರೆ ಇನ್ನೂ ಸ್ವಲ್ಪ ಕಡಿಮೆ ಅಂತ ನಮ್ಮ ಅನಿಸಿಕೆ. ನಿಮ್ಮ ನಿಮ್ಮ ಸ್ನೇಹಿತರು ಯಾರು ಬರಲ್ಲ ಅವ್ರಿಗೊಂದು ಫೋನ್ ಮಾಡಿ, ಏ ಬರ್ರಪ್ಪ E P S ninety five meeting ಇದೆ ಅಂತ ಕರೆಯುವ ನಿಟ್ಟಿನಲ್ಲಿ ಎಲ್ಲರೂ ಕಾರ್ಯಪ್ರವೃತ್ತರಾಗಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇಲ್ಲಿ ನಮ್ಮ ಸಂಘಟನೆ ಎನ್ ಎ ಸಿ ಸಂಘಟನೆ ಏನು ಅಂದ್ರೆ ಎಲ್ಲರ ಎಲ್ಲ ಕಾರ್ಮಿಕ ನಿವೃತ್ತ ನೌಕರರ ಸಂಘಟನೆ ಒಗ್ಗಟ್ಟಾಗಿರುವುದರಿಂದನೇ ನಾವು ಎನ್ ಎ ಸಿ ಸಂಘಟನೆ ಚೆನ್ನಾಗಿದೆ. ಇಡೀ ರಾಷ್ಟ್ರದಲ್ಲಿ ನಮ್ಮ ಕರ್ನಾಟಕದ ಎನ್ ಎ ಸಿಯನ್ನ ಅವರು ಬಹಳ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಿದ್ದೀರಾ ಅಂತ ಹೇಳೋದಕ್ಕೆ ಹೇಳಿದ್ದಾರೆ. ಅದಕ್ಕೆಲ್ಲ ಕಾರಣ ನೀವೇ. ನಾನೇನು ರಾಜ್ಯ ಅಧ್ಯಕ್ಷನಾಗಿ ನಾನೇನಲ್ಲ, ನೀವೇ ನಿಮ್ಮ ಸಹಕಾರದಿಂದ ಅಲ್ಲಿ ನ್ಯಾಷನಲ್ ನಮ್ಮ N A C C W S ಅಲ್ಲಿ ಸಹ ನಾವು ಏನು ಮಾಡಿದೀವಿ ಅದನ್ನ ಅವರು ಸಹ ಬೇರೆ ರಾಜ್ಯಗಳಿಗೆ ಇದನ್ನ ಮಾಡಿ ಅಂತ ಹೇಳುವ ನಿಟ್ಟಿನಲ್ಲಿ ಅಶೋಕ್ ರಾವತ್ ಅವರು ಹೇಳಿದ್ದಾರೆ. ಅದರಲ್ಲಿ ಹೆಚ್ಚಾಗಿ ಏನಪ್ಪಾ ಅಂದ್ರೆ ನಾವು ಪಿ ಎಫ್ ಆಫೀಸಲ್ಲಿ ಮಾಡೋದು, ಲಾಲ್ಬಾಗಲ್ಲಿ ಮಾಡೋದು, ಮತ್ತೆ ನಾವೊಂದು ಹೊಸ ಒಂದು ಸ್ಕೀಮ್ ಅನ್ನ ನಾವು ಕರ್ನಾಟಕ ರಾಜ್ಯದಲ್ಲಿ ಒಂದು ಮಾಡುದು. ಏನ್ ಒಂದು ಮೆಂಬರ್ಶಿಪ್ ಫೀಸ್ ನೂರ ಇಪ್ಪತ್ತು ರೂಪಾಯಿ ಇತ್ತು ವರ್ಷ ವರ್ಷಕ್ಕೆ, ಅದನ್ನ ನಾವು ಲೈಫ್ ಟೈಮ್ ಕೊಡೋದಕ್ಕೆ ಒಂದು ಸಾವಿರ ರೂಪಾಯಿ ಮಾಡುದು. ಇದು ಎಲ್ಲೂ ಮಾಡಿರ್ಲಿಲ್ಲ, ಇಡೀ ರಾಷ್ಟ್ರದಲ್ಲೆಲ್ಲೂ ಮಾಡಿರ್ಲಿಲ್ಲ. ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಮಾಡಿ ನಾವು ಅದನ್ನ ಸಿ ಡಬ್ಲ್ಯೂ ಸಿ ಅವರೆಲ್ಲ ಬಹಳ ಶ್ಲಾಘಿಸಿದರು, ಇದು ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ, ಇದನ್ನ ನಾನು ಮಾಡ್ತೀನಿ ಅಂತ ಅಶೋಕ್ ರಾವತ್ ಅವರು ಸಹ ಒಂದ್ ಸಾವಿರ ರೂಪಾಯಿಯನ್ನು ಕೊಟ್ಟು ಅವತ್ತು ಲೈಫ್ ಮೆಂಬರ್ ಆದ್ರು. ಈ ನಿಟ್ಟಿನಲ್ಲಿ ಈ ಕರ್ನಾಟಕದಲ್ಲಿ ಮಾಡುವಂತ ಕೆಲಸಗಳನ್ನ ರಾಷ್ಟ್ರೀಯ ನಾಯಕರು ಸಹ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನಾನು ಇನ್ನೊಂದು ಹೇಳಿದ್ದೇನೆ, ಎಲ್ಲರೂ ಒಗ್ಗಟ್ಟಾಗಿರೋಣ. ಇಲ್ಲಿ ನಂಜುಂಡೇಗೌಡರು ಇರ್ಬೋದು, ನಾನಿರ್ಬೋದು, ಮತ್ತೆ ಯಾರೇ ಇರ್ಬೋದು, ಎಲ್ಲರೂ ಸಹ ನಾವು ಕಾರ್ಯಕಾರಿ ಸಮಿತಿಯಲ್ಲಿ ಇದ್ದೀವಿ. ನಾವು ಏನ್ ಮಾಡ್ತೀವಿ ಅಂದ್ರೆ ನಮ್ಮ ರಾಷ್ಟ್ರದಿಂದ ಬರುವಂತಹ ಮಾಹಿತಿಗಳನ್ನ ನಿಮಗೆ ತಿಳಿಸ್ತೀವಿ. ಅದೇ ರೀತಿ ನಡ್ಕೊಂಡು ಹೋಗ್ತಾ ಇದೀವಿ. ಎಲ್ಲರೂ ಒಗ್ಗಟ್ಟಾಗಿರೋಣ, ಒಟ್ಟಾಗಿ ಹೋಗೋಣ. ಇಲ್ಲಿ ನಾನು ದೊಡ್ಡನಲ್ಲ, ನಂಜುಂಡೇಗೌಡ ದೊಡ್ಡರಲ್ಲ, ಯಾರು ದೊಡ್ಡರಲ್ಲ, ಎಲ್ಲರೂ ಸಹ E P S ninety five ಕಾರ್ಮಿಕರೇ, ನಿವೃತ್ತ ಕಾರ್ಮಿಕರೇ, ಕಡಿಮೆ ಪೆನ್ಷನ್ ಪಡೆಯುವಂತ ನಾವು ನಿವೃತ್ತ ನೌಕರರು. ಇದೊಂದು ಎಲ್ಲರ ಮನಸ್ಸಿನಾಗಿರ್ಲಿ. ನನಗೇನು ಹತ್ತು ಸಾವಿರ ರೂಪಾಯಿ ಪೆನ್ಷನ್ ಬರಲ್ಲ, ಅಥವಾ ನಂಜುಂಡೇಗೌಡರಿಗೂ ಬರಲ್ಲ, ನಿಮ್ಗೂ ಬರಲ್ಲ. ಏಳುವರೆ ಸಾವಿರ ಬರೋವರೆಗೂ ನಾವೆಲ್ಲ ಒಗ್ಗಟ್ಟಾಗಿರೋದಕ್ಕೆ ಪ್ರಯತ್ನ ಪಡೋಣ, ಚೆನ್ನಾಗಿ ಹೋಗೋಣ, ಒಟ್ಟಿಗೆ ಹೋಗೋಣ. ಮತ್ತೆ ಈಗ ಡೆಲ್ಲಿಯಲ್ಲಿ ನಡೆಯುವಂತ ಒಂದು ಏನು ಈಗ ಒಂದು ನಾಲ್ಕು ದಿವಸದಿಂದ ನಮ್ಮ ರಾಷ್ಟ್ರೀಯ ನಾಯಕರು, ಎನ್ ಎ ಸಿ ನಾಯಕರು ಅಶೋಕ್ ರಾವತ್ ಇರ್ಬೋದು, ಸಿಂಗ್ ಇರ್ಬೋದು, ರಮಾಕಾಂತ್ ಇರ್ಬೋದು, ಮತ್ತಿನ್ನಿತರ ನಾಯಕರು ಇರ್ಬೋದು. ನಾನು ನಂಜುಂಡೇಗೌಡರು ಸಹ ಹೋಗ್ಬೇಕಾಯ್ತು, ಬೇರೆ ಕಾರ್ಯಕ್ಕೆ ಹೋಗಕ್ಕಾಗಿಲ್ಲ. ಅಲ್ಲಿ ಏನ್ ನಡೀತಾ ಇದೆ ಈ ನಾಲ್ಕು ದಿವಸದಿಂದ ಎಲ್ಲ ಲೇಬರ್ ಮಿನಿಸ್ಟರ್ ನೋಡಿದ್ದಾರೆ, ಮತ್ತೆ ಅಲ್ಲಿ ಇ ಪಿ ಎಸ್ ಕಮಿಷನರ್ಸ್ ನೋಡಿದ್ದಾರೆ. ಅಲ್ಲಿ ನಮ್ಮ ಲೇಬರ್ ಮಿನಿಸ್ಟರ್ ಏನ್ ಹೇಳಿದ್ರೆ, ನನಗೆ ಒಂದು ರಾಷ್ಟ್ರ ಮಟ್ಟದಲ್ಲಿ ವಿದೇಶದಲ್ಲಿ ಒಂದು ಕಾನ್ವೊಕೇಶನ್ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ, ಅದಕ್ಕೆ ಈ ಸರಿ ನಿಮಗೆ ಬಿಡುವಾಗಿ ಮಾತಾಡಕ್ಕಾಗಲ್ಲ, ಮುಂದಿನ ವಾರ ಜೂನ್ ಜೂನ್ ಫಸ್ಟ್ ವೀಕಲ್ಲಿ ಮತ್ತೆ ಕರಿತೀನಿ, ನೀವು ಬನ್ನಿ, ಒಂದು ಏನಾದ್ರು ತೀರ್ಮಾನ ಮಾಡೋಣ ಅಂತ ಈ ಮಾಂಡವಿ ಅವರು ಹೇಳಿದ್ದಾರೆ. ಇದು ಸತ್ಯ. ಅದಕ್ಕೆ ಮುಂದಿನ ವಾರ ಮತ್ತೆ ಎಲ್ಲರೂ ಹೋಗ್ತಾ ಇದ್ದಾರೆ. ಹಾಗೆ ಈ ದಿನ ಯು ಪಿ ಒಂದು ದೊಡ್ಡ ಸಮಾವೇಶ ನಡೀತಾ ಇದೆ. ಆ ಯು ಪಿ ಸಮಾವೇಶದಲ್ಲಿ ಆದಿತ್ಯ ನಮ್ಮ ಏನಿದ್ದಾರೆ ಇವರು ಯಾರು ಯೋಗಿನಾಥ್ ಅವರನ್ನ ಭೇಟಿ ಮಾಡ್ತಾ ಇದ್ದಾರೆ. ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ಹೀಗೆ ನಮ್ಮ ಎಲ್ಲ ಇ ಪಿ ಎಸ್ ನಿವೃತ್ತ ನೌಕರರು ಸೇರ್ಕೊಂಡಿದ್ದಾರೆ. ಅದನ್ನ ಅಲ್ಲಿ ಅವರನ್ನ ಭೇಟಿ ಮಾಡಿ ಈ ನಮ್ಮ ಮನವಿಯನ್ನ ಯೋಗಿಯವರಿಗೆ ಕೊಟ್ಟು C M U P C M ಅವರು ನಮ್ಮ ಪಿ ಎಂ ಅವ್ರ ಹತ್ರ ಬಹಳ ಚೆನ್ನಾಗಿದ್ದಾರೆ. ಅವ್ರಿಗೆ ಸಹ ಒತ್ತಡ ಹಾಕಿಸುವ ನಿಟ್ಟಿನಲ್ಲಿ ಈ ದಿನ ಬೆಳಗ್ಗೆ ಹತ್ತುವರೆಗೆ ಅಲ್ಲಿ ಕಾರ್ಯಕ್ರಮ ಇದೆ. ಅದಕ್ಕೆ ನೆನ್ನೆ ರಾತ್ರಿನೇ ಎಲ್ಲರೂ ಸಹ ಯು ಪಿಗೆ ಹೋಗಿದ್ದಾರೆ. ಅನಂತರ ಮತ್ತೆ ಯು ಪಿ ಆದ್ಮೇಲೆ ಆ, ಮತ್ತೆ ನಮ್ಮ ನಿತೀಶ್ ಅವರನ್ನು ಭೇಟಿ ಮಾಡ್ತಾರೆ. ಅವರು ನಿತೀಶ್ ಹ? ಅಲ್ಲಿ ಅವರು ಸಹ ಬಿಹಾರ ಅಲ್ಲೂ ಸಹ ಎಲೆಕ್ಷನ್ ಇರೋದ್ರಿಂದ ಅವರು ಸಹ ಅವರನ್ನು ಭೇಟಿ ಮಾಡಿ ಒತ್ತಡ ಹಾಕ್ಸ್ತಾರೆ. ಮತ್ತೆ ಚಂದ್ರಬಾಬು ನಾಯ್ಡು ಸಹ ಭೇಟಿ ಮಾಡುವಂತ ಕಾರ್ಯಕ್ರಮ ಇದೆ. ಎಲ್ಲರೂ ಎಲ್ಲಾ ನಿಟ್ಟಿನಲ್ಲಿ ಎಲ್ಲಾ ನಿಟ್ಟಿನಲ್ಲಿ ಒತ್ತಡ ಹಾಕಿಸುವ ಕಾರ್ಯಕ್ರಮವನ್ನ ನಡೀತಾ ಇದೆ. ಇದು ಖಂಡಿತ ಜಯಪ್ರದವಾಗುತ್ತೆ. ಮುಂದಿನ ದಿನಗಳಲ್ಲಿ ನಮಗೆ ನಾವು ಕೇಳಿರುವಂತ ಬೇಡಿಕೆ ಏಳು ಸಾವಿರದ ಐನೂರು ರೂಪಾಯಿ ಮತ್ತೆ ಡಿ ಎ ಮೆಡಿಕಲ್ ಬೆನಿಫಿಟ್ ಮತ್ತೆ ವಿಧವೆಯರಿಗೆ ನೂರು ಪರ್ಸೆಂಟ್ ಇದು ಮಾಸಾಶನ ಮತ್ತೆ ಅಸಂಘಟಿತ ಕಾರ್ಮಿಕರಿಗೆ ಐದು ಸಾವಿರ ಇಷ್ಟೇ. ಅಂತಹ ನಾವು ಹೆಚ್ಚಿಗೆ ಬೇಡಿಕೆಗಳೇನು ಇಟ್ಟಿಲ್ಲ. ಸಾವಿರಾರು ಬೇಡಿಕೆಗಳನ್ನ ಇಟ್ಟು ಲಕ್ಷಾಂತರ ರೂಪಾಯಿ ನಮ್ಮ ಒಬ್ಬೊಬ್ಬರಿಗೆ ಕೊಡಿ ಅಂತ ನಾವೇನು ಯಾವತ್ತೂ ಕೇಳಿಲ್ಲ, ಕೇಳುವಂತ ಅವಶ್ಯಕತೆನೂ ಇಲ್ಲ. ಏನೋ ಮಾಡೋಣ. ಇದು ಏಳುವರೆ ಸಾವಿರ ರೂಪಾಯಿ ಖಂಡಿತ ಇದು ಆಗುತ್ತೆ. ಆದ ನಂತರ ಇದು ನಮಗೇನು ಕಡಿಮೆನೆ, ಏಳುವರೆ ಸಾವಿರ ರೂಪಾಯಿ ಏನು ಅಂತ ಹೆಚ್ಚಾದ ಪೆನ್ಷನ್ ಏನಲ್ಲ. ಇದು ತಗೊಂಡು ನಾವು ಬ್ಯಾಂಕಿಗೆ ಒಂದು ಐದಾರು ತಿಂಗಳು ಬಂದ ನಂತರ ಮತ್ತೆ ಇದೇ ತರ ಮಾಸಿಕ ಸಭೆಯನ್ನು ಮಾಡ್ತೀವಿ, ಮತ್ತೆ ಈ ಪಿ ಎಫ್ ಆಫೀಸಲ್ಲೂ ಮಾಡ್ತೀವಿ. ಮತ್ತೆ ಇದು ಸಾಕಾಗ್ತಿಲ್ಲ ನಮಗೆ ಜಾಸ್ತಿ ಕೊಡುವ ನಿಟ್ಟಿನಲ್ಲಿ ಹೋಗೋಣ, ಅದೇನ್ ತೊಂದರೆ ಇಲ್ಲ. ಏನ್ರಪ್ಪ ಬರೀ ಏಳು ಸಾವಿರಕ್ಕೆ ನಮಗೆ ಸಾಕಾ ಅಂತ ನೀವು ಕೇಳ್ಬೋದು, ಖಂಡಿತ ಸಾಕಾಗಲ್ಲ. ಇದಕ್ಕೆ ಮತ್ತೆ ಮುಂದಿನ ದಿನಗಳಲ್ಲಿ ಇದೇ ತರ ಹೋರಾಟ, ನಾವಿರೋವರೆಗೂ ಹೋರಾಟ ಮಾಡೋಣ, ಹೆಚ್ಚಿಗೆ ಪಡೆಯೋ ನಮ್ಮ ಹಣಕ್ಕೆ ತಕ್ಕ ಪ್ರತಿಫಲ ಬರುವವರೆಗೂ ನಾವು ಹೋರಾಟ ಮಾಡೋಣ. ಅದರಲ್ಲೇನು ನಮ್ಮ ಎನ್ ಎ ಸಿ ಆಗಲಿ, K S R T C, B M T C ಇರ್ಬೋದು, ಮತ್ತೆ ಯಾವ ಸಂಘಟನೆಗಳು ಬೆಂಗಳೂರಲ್ಲಿ ಬಹಳ ಸಂಘಟನೆಗಳಿದೆ, ಪಬ್ಲಿಕ್ ಸೆಕ್ಟರ್ಸ್ ಇದೆ, I T I ಇದೆ, ಎಚ್ ಎಂ ಟಿ ಇದೆ, ಎನ್ ಜಿ ಎಫ್ ಇದೆ, ಮೈಸೂರು ಲ್ಯಾಂಪ್ಸ್ ಇದೆ, ಮತ್ತೆ ನಮ್ಮ ಡೈರಿ ಸಹಕಾರ ಅದು ಇದೆ, ಎಲ್ಲವೂ ಇದಾವೆ. ಎಲ್ಲಾ ಸಹಕಾರದೊಂದಿಗೆ ನಾವು ಒಟ್ಟಾಗಿ ಹೋಗಿ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಡೋದು ನಾವು ಜಯಪ್ರದರಾಗ್ತೀವಿ ಅಂತ ಹೇಳಿ ಇಲ್ಲಿ ಬಂದಿರುವಂತಹ ಎಲ್ಲ ನಮ್ಮ ನಿವೃತ್ತ ನೌಕರರಿಗೆ, ಸಹೋದರರಿಗೆ, ಸಹೋದರಿಯರಿಗೆ ನಾನು ಅಂತ ಧನ್ಯವಾದ ಹೇಳ್ತೀನಿ. ಇದೇ ರೀತಿ ನಿಮ್ಮ ಸಂಘಟನೆ ಒಟ್ಟಾಗಿ ಬರುವಂತ ನಿಟ್ಟಿನಲ್ಲಿ ತಾವುಗಳೆಲ್ಲರೂ ಬನ್ನಿ, ಇನ್ನು ಹೆಚ್ಚಾಗಿ ಜನಸಂಖ್ಯೆಯಲ್ಲಿ ಬನ್ನಿ. ಈಗ ರಾಷ್ಟ್ರ ವ್ಯಾಪ್ತಿಯಲ್ಲಿ ರಾಷ್ಟ್ರದಲ್ಲಿ ನಮ್ಮ ಎನ್ ಎಸ್ ಸಂಘಟನೆಯಿಂದ ಮುಂದಿನ ವಾರ ಏನು ಸೂಚನೆ ಬರುತ್ತೆ ಅದನ್ನು ನಾವು ತಮಗೆಲ್ಲ ತಿಳಿಸ್ತೀವಿ, ನಮ್ಮ ನಂಜುಂಡೇಗೌಡರ ಮುಖಾಂತರ ತಿಳಿಸ್ತೀವಿ. ಅದರ ಮುಖಾಂತರ ನಾವು ನಡ್ಕೊಳ್ಳೋಣ, ಒಟ್ಟಾಗಿ ಹೋಗೋಣ. ಪೆನ್ಷನ್ ಬರೋರ್ಗು ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಇದನ್ನ ಪಡೆದೇ ಪಡಿತೀವಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಯಾರು ನಾವು ಸಹ ಆ ಧೈರ್ಯ ಗುಂದಬೇಡಿ, ಬರುತ್ತೆ, ಖಂಡಿತ ಬರುತ್ತೆ. ಈ ಹೋರಾಟದಲ್ಲಿ ಮಹಾತ್ಮ ಗಾಂಧಿ ಎಷ್ಟು ದಿವಸ ಸ್ಟ್ರೈಕ್ ಉಪವಾಸ ಸತ್ಯಾಗ್ರಹ ಮಾಡಿರು, ಮೊದಲನೇ ದಿವಸಕ್ಕೆ ಅವ್ರಿಗೆ ನಾವು ಜಯ ಸಿಗ್ಲಿಲ್ಲ. ನಿರಂತರವಾಗಿ ಉಪವಾಸ ಸತ್ಯಾಗ್ರಹ ಮಾಡಿದ ನಂತರ ಒಂದು ಜ- ಜಯ ಸಿಕ್ತು. ಹಾಗೆ ಸಹ ನಾವು ಮುಂದುವರ್ಕೊಂಡು ಹೋಗೋಣ ಅಂತ ಹೇಳಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ಎನ್ ಎ ಸಿ ಕಾರ್ಯಕಾರಿ ಎಲ್ಲ ಸಮಿತಿ ಸಂಘಗಳು ಇದಾವೆ. ಅಲ್ಲೂ ಸಹ ಎಲ್ಲ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಮತ್ತೆ ಕಾರ್ಯಕಾರಿ ಸಮಿತಿಯವರು ಇದ್ದಾರೆ. ಅವರೆಲ್ಲರೂ ಸಹ ಒಗ್ಗಟ್ಟಾಗಿ ಹೋಗ್ಲಿ. ಯಾರು ಸಹ ಹೆಚ್ಚು ಅವರವರಲ್ಲಿ ಮನಸ್ತಾಪವನ್ನು ಮಾಡ್ಕೊಂಬೇಡಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಒಗ್ಗಟ್ಟಾಗಿ ಹೋಗಿ, ಒಗ್ಗಟ್ಟಾಗಿದ್ರೆ ನಮಗೆ ಜಯ ಸಿಗುತ್ತೆ. ನಮ್ಮ ನಮ್ಮಲ್ಲೇ ಮನಸ್ತಾಪ ಮಾಡ್ಕೊಂಡು ಹೋದ್ರೆ ಕಷ್ಟ ಅಂತ ನನ್ನ ಹೇಳಿಕೆ ಹೇಳಿಕೆ ಇದನ್ನೆಲ್ಲರೂ ಪಾಲಿಸಿ ಅಂತ ಒಂದು ಎಲ್ಲರೂ ತಮ್ಮ ಮನವಿ ಮಾಡ್ಕೊಂತೀನಿ. ಯಾರು ಸಹ ಬಂದಿಲ್ಲ, ಅದಾಗಿಲ್ಲ, ಅವರು ಹಿಂಗಂದ್ರು ಹಿಂಗಂದ್ರು ಏನು ಬೇಡ. ನಮ್ದು ಒಂದೇ ಧ್ಯೇಯ, ಏಳ್ ಸಾವಿರದ ಐನೂರು ರೂಪಾಯಿ ಪೆನ್ಷನ್ ಪಡೆಯುವಂತ ಧ್ಯೇಯ ಒಂದ್ ಬಿಟ್ರೆ ಬೇರೆ ಏನು ನಮ್ಮಲ್ಲಿ ಇಲ್ಲ. ಎಲ್ಲ ಒಗ್ಗಟ್ಟಾಗುವ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಂತ ಎಲ್ಲ ನಮ್ಮ ಕಾರ್ಮಿಕ ವರ್ಗಕ್ಕೆ ಮತ್ತೆ ನಮ್ಮ K S R T C ಎಲ್ಲ ಕಾರ್ಯಕಾರಿ ಸಮಿತಿಗೆ ನಾನು ಅಂತ ಧನ್ಯವಾದ ಹೇಳುತ್ತಾ ಎರಡು ಮಾತುಗಳು ಮುಗಿಸ್ತೀನಿ. ಧನ್ಯವಾದಗಳು.